Kathe Kathe Karana. ಲೇಖಕರು vaidehi. ಶೀರ್ಷಿಕೆ ಅಮುದ ಹೇಳಿದ ಕತೆ. ಅವತ್ತು ಗೇಟು ಶಬ್ದ ಕೇಳಿ ಯಾರಪ್ಪ ಅಂತ ಹೊರಬಂದರೆ ಅವಳೇ ಅಮುದ. ಓ ಬಂದೆಯಾ ಎಂದೆ. ಹ್ಞೂ ಆಂಟಿ ಎನ್ನುತ್ತಾ ಒಳಬರುವವಳ ಮುಖದಲ್ಲಿ ಗೆಲುವಿರಲಿಲ್ಲ. ಉದ್ಯೋಗ ನಿಮಿತ್ತ ಬಂದು ನಮ್ಮ ಮನೆಯ ಮಹಡಿಯ ಮೇಲೆ ಬಾಡಿಗೆಗಿದ್ದ ಅಮುದ ದೀಪಾವಳಿ ರಜೆಗೆ ಊರಿಗೆ ಹೋದವಳು. ರಜೆ ಕಳೆದು ದಿನಗಳಾದರೂ ಬರದೆ ಅಂತೂ ಅವತ್ತು ಬಂದು ಮುಟ್ಟಿಕೊಂಡಿದ್ದಳು. ಬಂದವಳಾದರೂ ಹೇಗಿದ್ದಳೆಂದರೆ ಏನು ಏನಾಯಿತು ಅಂತ ಕೇಳಲೇಬೇಕು ಹಾಗೆ. ಆದರೆ ಇನ್ನೂ ಬರುತ್ತಿದ್ದಾಳಷ್ಟೇ. ಸದ್ಯ ಏನೂ ಬೇಡ ಎಂದು ಸುಮ್ಮನಾದೆ. ಆಕೆಯೇ, ತುಂಬ ಹೇಳಲಿಕ್ಕಿದೆ, ಒಂದು ಲೋಟ ನೀರು ಕೊಡಿ ಆಂಟಿ, ನೀರು ಕುಡಿದು ಹೋಗುತ್ತೇನೆ, ಸಂಜೆ ಎಲ್ಲ ಹೇಳುತ್ತೇನೆ, ಈಗ ಬೇಗ ಸ್ನಾನ ಗೀನ ಮುಗಿಸಿ ಆಫೀಸಿಗೆ ಹೊರಟು ಬಿಡಬೇಕು ಎಂದಳು. ನೀರು ಕುಡಿದವಳು ಏನಾದರೂ ತಿಂದು ಹೋಗು ಎಂದರೆ, ಇಲ್ಲ ಹೊತ್ತಾಯಿತು, don't worry, ಕ್ಯಾಂಟೀನಿನಲ್ಲಿ ತಿನ್ನುತ್ತೇನೆ ಎನ್ನುತ್ತಾ ಸೀದಾ ಮೇಲ್ಮನೆಗೆ ಹೋದಳು. ಮತ್ತೆ ಸಿಕ್ಕಿದ್ದು ಸಂಜೆಗೇ. ಆಫೀಸಿನಿಂದ ಮರಳಿದ ಅಮುದ ಮೆಟ್ಟಿಲು ಹತ್ತಿ ತನ್ನ ಮನೆಗೆ ಹೋಗುವುದರೊಳಗೆ, ಇರು ಇರು, ಹೊಟ್ಟೆಗೇನಾದರೂ ಹಾಕಿಕೊಂಡೇ ಹೋಗು, ನಾಳೆಯಿಂದ ಎಲ್ಲ ನೀನೇ ಮಾಡಿಕೊಳ್ಳುವಿಯಂತೆ ಎಂದೆ. ಮುಖ ಇನ್ನೂ ಬೆಳಗ್ಗೆ ಇದ್ದ ಹಾಗೆಯೇ ಬಾಡಿಕೊಂಡೇ ಇತ್ತು. ಒಳಬಂದವಳಿಗೆ ತಿಂಡಿ ಎದುರಿಟ್ಟು, ಮೊದಲೊಂಚೂರು ತಿಂಡಿ ತಿಂದುಕೋ ಮಾರಾಯ್ತಿ ಎಂದೆ. ತಿಂಡಿಗೆ ಕೈ ಹಾಕಿದಳೇನೋ ಸರಿ, ಆದರೆ ಎಂದಿನ ಉಲ್ಲಾಸ ಇರಲಿಲ್ಲ. ಎಲ್ಲೋ ಕಳೆದು ಹೋದಂತೆ ಇದ್ದಾಳೆ. ಏನೇ ಏನಾಯಿತು ಎಂದೆ. ಬೆಳಿಗ್ಗೆಯೂ ಹೀಗಿದ್ದೆ, ಆಗಿದ್ದೇನು ಎಂದೆ. ನನ್ನೊಡನೆ ಹೇಳಬಾರದಾ ಎಂದೆ. ನಿಧಾನವಾಗಿ ಅಮುದ, ನಾನವರನ್ನು ನೋಡಲು ಹೋಗುವುದೇ ಬೇಡವಿತ್ತು ಆಂಟಿ ಎನ್ನುತ್ತಾ ಶುರುಮಾಡಿದಳು. ನಮ್ಮಲ್ಲೊಬ್ಬರು ಮಿಲಿಟರಿಯಲ್ಲಿ ಪೈಲಟ್ ಆಗಿದ್ದ, ದ್ವಿತೀಯ ಯುದ್ಧದಲ್ಲಿ ನೇರ ಭಾಗವಹಿಸಿದ್ದ ದೊಡ್ಡಪ್ಪ ಇದ್ದಾರೆ ಎಂದಿದ್ದೆ, ನೆನಪಿದೆಯಾ ನಿಮಗೆ? ನಾನು ನೋಡಿಲ್ಲದೇ ಹೋದರೂ ಅವರ ಬಗ್ಗೆ ಬಹಳ ಕೇಳಿದ್ದೆ ಅಂತೆಲ್ಲ. ನಮ್ಮಲ್ಲಿ ಮಿಲಿಟರಿ ಸೇರಿದವರು ಅವರೊಬ್ಬರೇ. ನಿವೃತ್ತಿಯಾದ ಮೇಲೆ ನೋಯ್ಡಾ ಹತ್ತಿರದ ಒಂದು ಹಳ್ಳಿಯಲ್ಲಿ ಇದ್ದು ಬಿಟ್ಟಿದ್ದರು. ಮುಂಚಿನಿಂದಲೂ ಕೆಲಸದ ಮೇಲೆ ದೂರವೇ ಇದ್ದವರು ದೂರವೇ ಆಗಿಬಿಟ್ಟಿದ್ದರು. ಊರಿಗೆ ಬರುವುದನ್ನು ಯಾವಾಗಲೋ ನಿಲ್ಲಿಸಿದ್ದರು.
ಹಾಗೆ ಯಾರನ್ನೂ ಹೆಚ್ಚು ಹಚ್ಚಿಕೊಂಡಿಲ್ಲ ಅಂತಲ್ಲ, ಅಥವಾ ನೆನಪು ಬಿಟ್ಟವರೂ ಅಲ್ಲ. ಹೇಗೆ ಗೊತ್ತು ಅಂದರೆ, ಊರಿಂದ ಯಾರಾದರೂ ಅವರ ಮನೆಗೆ ಹೋದರೆಂದರೆ ಬಹಳ ಸಂತೋಷಪಡುತ್ತಿದ್ದರಂತೆ. ಆದರೆ ಹೋದವರು ಕಡಿಮೆ. ದೂರ ಅಂತ, ಅವನ ದೊಡ್ಡಸ್ತಿಕೆ ಅವನಿಗೆ ಅಂತ, ಅವನಿಗೆ ಬೇಡವಾದರೆ ನಮಗೂ ಬೇಡ ಅಂತ, ತಂತಮ್ಮ ಬದುಕಿನಲ್ಲೇ ಮುಳುಗಿ ಹೋಗಿ ಅಲ್ಲಿಗೆ ಹೋಗಲು ಅನುವೇ ಆಗಿಲ್ಲ ಅಂತ. ಪ್ರೀತಿ ಇದ್ದೂ ದೂರಕ್ಕೆ ದೂರವೇ ಇರುವ ಸ್ಥಿತಿ ಇರುತ್ತದೆಯಲ್ಲ. ಏನೇನೋ ತಪ್ಪು ಕಲ್ಪನೆ, ಕೀಳರಿಮೆ, ಸಕಾರಣ ನಿಷ್ಕಾರಣ ನೂರಾರು ಕಾರಣಗಳಿಂದ. ಹಾಗೆ ಅವರನ್ನು ಹೋಗಿ ಭೇಟಿಯಾದವರು ಬಹಳ ವಿರಳವೇ. ದೊಡ್ಡ ದೊಡ್ಡ ಕುಟುಂಬಗಳಲ್ಲಿ ಇದು ಸಾಮಾನ್ಯ ಅನ್ನಿ. ತೀರಾ ದೊಡ್ಡದಾಗುತ್ತಾ ಕೊನೆ ಕೊನೆಗೆ ಎಲ್ಲೋ ದೂರದವರೇ ಆಗಿಬಿಡುವ, ಒಮ್ಮೆಯೂ ಭೇಟಿಯಾಗದೆ ಬರಿಯ ಸ್ಮೃತಿಗಳಲ್ಲೇ ಸಂಚರಿಸುವ ವ್ಯಕ್ತಿಗಳ ದೊಡ್ಡ ಸಂಕೋಶ ಆಗಿಬಿಡುವ ವಾಸ್ತವವದು. ಹೌದಪ್ಪ, ಹೇಳಹೋದರೆ ಹತ್ತಿರದ, ಆದರೆ ನಿತ್ಯ ಬಳಕೆಯಲ್ಲಾಗಲಿ ವ್ಯವಹಾರದಲ್ಲಾಗಲಿ ದೂರವಿರುವ, ಮನೆಯಲ್ಲಿ ನಡೆವ ಮಾತುಕತೆಯ ಮುಖಾಂತರವೇ ಜೀವಿಸಿಕೊಳ್ಳುವ ಸಂಬಂಧಗಳಾದರೂ ಎಷ್ಟಿವೆ? ಹ್ಮ್ ಈ ನಮ್ಮ ಪೈಲಟ್ ದೊಡ್ಡಪ್ಪನೂ ಅಷ್ಟೆ. ನಮ್ಮ ಪೀಳಿಗೆಯವರಿಗೆ ಒಂದು ರೀತಿ ಕಥನದಲ್ಲೇ ಬೆಳೆದ ನಾಯಕನಾಗಿ ಬಿಟ್ಟಿದ್ದರು. ಅವರ ಕುರಿತು ನಾವು ಕೇಳಿದ ದಂತಕತೆಗಳಿಗೊಂದು ಮಿತಿಯಿತ್ತೆ. ಅವರ ಶಿಸ್ತು, ಅವರ ಪೈಲಟ್ ವೇಷಭೂಷಣ, ಅವರು ಭಾಗವಹಿಸಿದ ಯುದ್ಧಗಳು, ಅವರ ಸಾಹಸಗಳು, ಸಾಧನೆಗಳು, ಅವರ ಮೆಡಲುಗಳು, ಸನ್ಮಾನಗಳು, ಹೌದೋ ಅಲ್ಲವೋ, ಎಷ್ಟು ನಿಜವೋ, ಎಷ್ಟು ಊಹೆಯೋ. ನಮ್ಮಲ್ಲೊಬ್ಬ ಮಿಲಿಟರಿಯಲ್ಲಿದ್ದಾನೆ, ವೀರಾದಿವೀರನಂತೆ ಯುದ್ಧದಲ್ಲಿ ಪ್ರತ್ಯಕ್ಷ ಭಾಗವಹಿಸಿದ ಸಾಹಸಿ ಎಂದು ಇನ್ನೂ ಮುಂತಾಗಿ ಹೇಳಿಕೊಳ್ಳುವ ಬಯಕೆಯಿಂದ, ಹೆಗ್ಗಳಿಕೆಯಿಂದ ರೂಪುಗೊಂಡ ಕಪೋಲಕಲ್ಪಿತ ಚಿತ್ರವೋ ಅಂತೂ ಅವರ ಕುರಿತು ಒಂದು.
Sample complete. Ready to continue?